ಹಾಯ್ ಗೈಸ್, ಬಿಗ್ ಬಾಸ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಎಲ್ಲ ವಿಡಿಯೋದಲ್ಲಿ ಹೇಳೋ ಥರ ಇವತ್ತು ಒಂದೇ ದಿನ ಬಿಗ್ ಬಾಸ್ ಕೊನೆಯ ದಿನ ಅಂತಲೇ ಹೇಳ್ಬೋದು. ಈ ಒಂದು ದಿನದಲ್ಲಿ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ. ಮತ್ತೆ ಈ ರೀತಿ ಕಮೆಂಟ್ ಮಾಡಿ ಅಂತ ಕೇಳೋಕ್ಕೂ ಆಗೋದಿಲ್ಲ. ಸೊ ಇದು ಲಾಸ್ಟ್ ವಿಡಿಯೋ ಆಗಿರೋದ್ರಿಂದ ಸೊ ಆದಷ್ಟು ಬೇಗ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ. ಓಕೆ ಗೈಸ್, ನಿನ್ನೆಯ ಒಂದು ವಿಡಿಯೋದಲ್ಲಿ ಅತಿ ಹೆಚ್ಚು ತ್ರಿವಿಕ್ರಮ್ ಹನುಮಂತು ಹೆಸರು ಕಮೆಂಟ್ ಮಾಡಿದ್ದೀರಾ. ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ ನೋಡ್ತೀನಿ ಗಾಯ್ಸ್. ಓಕೆ ಗೈಸ್, ನೀವೆಲ್ಲ ನೋಡಿರೋ ಹಾಗೆ ನಿನ್ನೆಯ ಒಂದು ಎಪಿಸೋಡ್ ಯಾವ ರೀತಿ ಇತ್ತು, ಎಷ್ಟೆಲ್ಲ ಮಜಾ ಮಾಡಿದರು, ಕಿಚ್ಚಾರವರು ಯಾವ ರೀತಿ ಎಂಟ್ರಿ ತಗೊಂಡ್ರು, ನಂತರ ಮನೆಯಲ್ಲಿರುವಂಥ ಸ್ಪರ್ಧಿಗಳಿಗೆ ಅವರ ಆ ಸಿಬ್ಲಿಂಗ್ಸ್ ಆಗಿರ್ಬೋದು ಅಥವಾ ರಕ್ತ ಸಂಬಂಧಿಗಳಾಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಡ್ಯಾನ್ಸ್ ಮಾಡೋದ್ರ ಮೂಲಕ ಅಥವಾ ಎಂಟರ್ಟೈನ್ಮೆಂಟ್ ಮಾಡೋದ್ರ ಮೂಲಕ ಅವರಿಗೆ ಒಂದು ಬಿಗ್ ಸಪೋರ್ಟ್ನ ನೀಡಿದ್ದಾರೆ. ಅದೇ ರೀತಿ ರಜತ್ ಅವರ ಫ್ಯಾಮಿಲಿಯನ್ನು ಕೂಡ ಆ ಕಿಚ್ಚರ್ ಅವರು ಒಂದು ರೀತಿ ಗೋಳು ಇಟ್ಕೊಂಡಿದ್ದಾರೆ. ಅಂದರೆ ಅವ್ರನ್ನ ರಜತ್ ಅವರ ಒಂದು ತಾಯ್ನಾಡಿನ ವಿಚಾರ ಇಟ್ಕೊಂಡು ಅವ್ರಿಗೆ ಒಂದು ರೀತಿ ರೇಗ್ಸಿದ್ದಾರೆ ಅಂತಲೇ ಹೇಳ್ಬೋದು. ಅದು ಕೂಡ ತುಂಬಾ ಫನ್ನಿ ಆಗಿತ್ತು. ಇದೆಲ್ಲ ಆದ ನಂತರ ಹನುಮಂತು ವಿಚಾರಕ್ಕೆ ಬರೋದಾದರೆ ಹನುಮಂತರವ್ರಿಗೆ ಹೆಣ್ಣು ಏನು ನೋಡಿದ್ದಾರೆ ಆ ಒಂದು ವಿಚಾರದಲ್ಲೂ ಕೂಡ ತುಂಬಾ ಒಂದು ಒಳ್ಳೆ ಕಂಟೆಂಟ್ ಸಿಕ್ತು ಅಂತಲೇ ಹೇಳ್ಬೋದು. ಅದು ಕೂಡ ತುಂಬಾ ಚೆನ್ನಾಗಿ ಟಿ ವಿಲಿ ಮೂಡ್ ಬಂತು. ಸೊ ಆ ಹನುಮಂತರವರ ಒಂದು ಡ್ಯಾನ್ಸ್ ಏನಿತ್ತು ಅದನ್ನ ಗೊಬ್ಬರ ಅವರು ಕೂಡ ಮಾಡಿ ಅವ್ರಿಗೆ ಒಂದು ಬಿಗ್ ಸಪೋರ್ಟ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು, ತುಂಬಾ ಫನ್ನಿ ಆಗಿತ್ತು ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ನಿನ್ನೆ ಭವ್ಯರವರು ಫಿಫ್ತ್ ರನ್ನರ್ ಅಪ್ ಆಗಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಭವ್ಯರವರು ಹೊರಗಡೆ ಬರ್ತಾರೆ ಅಂತ, ಮೋಕ್ಷಿತಾರವರು ಬರ್ತಾರೆ ಅಂತ ತುಂಬ ಜನ ಅಂದ್ಕೊಂಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಭವ್ಯರವರು ಕಡಿಮೆ ಓಟ್ ತೊಗೊಂಡು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಸೊ ಇದೆಲ್ಲ ಆದ ನಂತರ ಫಿಫ್ತ್ ಪ್ಲೇಸ್ ಬಂದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಮೋಕ್ಷಿತಾ ಇಲ್ಲ ರಜತ್. I think ಮೋಕ್ಷಿತಾರವರು ಫಿಫ್ತ್ ಪ್ಲೇಸ್ ಬರ್ಬೋದು. ಯಾಕೆಂದರೆ ಅವ್ರಿಗೆ ಬರ್ತಿದ್ದಂತಹ ಕಮೆಂಟ್ಗಳಲ್ಲಿ ಪಿ ಆರ್ ಕೆ ಜಾಸ್ತಿ ಇತ್ತು, ನಾವು ಕೂಡ ಅಬ್ಸರ್ವ್ ಮಾಡಿದ್ದೀವಿ. ಸೊ ಅವ್ರಿಗೆ ಫಿಫ್ತು ಅಂದರೆ ಫೋರ್ತ್ ರನ್ನರ್ ಅಪ್ ಆಗ್ಬೋದು, ರಜತ್ ಅವರು ಥರ್ಡ್ ರನ್ನರ್ ಅಪ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾಗಿದೆ. ನಂತರ ಹೇಳಿದರೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಫೈನಲ್ಗೆ ಬಂದಿರೋದು ಹನುಮಂತು ಮತ್ತು ತ್ರಿವಿಕ್ರಮ್ ಬಂದಿದ್ದಾರೆ. ಇದರಲ್ಲಿ ತ್ರಿವಿಕ್ರಮ್ ಅವರು ಗೆದ್ದಿರೋ chances ninety ninety nine point nine percent ಇದೆ ಅಂತ ತುಂಬ ಜನ ಎಲ್ಲರೂ ಕೂಡ ನಮಗೆ ಅಪ್ಡೇಟಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಅಫಿಷಿಯಲಾಗಿ ನಮಗೆ ಒಂದು ಫೋಟೋ ಯಾವ್ದಾದ್ರು ಸಿಗೋವರೆಗೂ ನಾವು ಅನೌನ್ಸ್ ಮಾಡೋದು ಬೇಡ, ನಾವು ಅಪ್ಡೇಟನ್ನ ತಿಳಿಸೋದು ಬೇಡ ಅಂತ ನಾವು ಎಲ್ಲೂ ಕೂಡ ಅನೌನ್ಸ್ ಮಾಡಿಲ್ಲ. ನಮಗೆ ಬರೀ ಬಾಯಿ ಮಾತಲ್ಲಿ ಬಂದಿರುವಂಥ ಪ್ರಕಾರ ninety nine point nine percent Trivikram ಅವರು ಆಲ್ರೆಡಿ ಗೆದ್ದಾಗಿದೆ ಅಂತ ನಮಗೆ ತಿಳಿದು ಬಂದಿದೆ ಗೈಸ್. ಆದರೆ ಯಾವುದಾದ್ರೂ ಒಂದು ಪ್ರೂಫ್ ಬೇಕಲ್ವಾ, ಅದು ಅದರಿಂದ ಯಾವ್ದಾದ್ರು ಒಂದು ಫೋಟೋ ಆಗಿರ್ಬೋದು, ಇಲ್ಲ ಅವರ ಯಾವ್ದಾದ್ರು ಒಂದು ಪ್ರೂಫ್ ಸಿಗಲಿ ಅಂತ ನಾವು ಸುಮ್ಮನೆ ಆಗಿದ್ದೀವಿ. ನಂತರ ನಿಮಗೆ ಪಕ್ಕ ಅಪ್ಡೇಟನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಗಾಯ್ಸ್.